ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸೊ ಲಾಸ್ಟ್ ಟೈಮ್ ನಿಮ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಏನಪ್ಪ ಅಂದ್ರೆ ಇನ್ನೂ ಬಂಪರ್ ಪೂರ್ತಿ ರೆಡಿ ಆಗಿರಲಿಲ್ಲ, ಬರೀ ರಫ್ ಆಗಿದ್ದಾಗ ತೋರಿಸಿದ್ದೆ. ಸೊ ಇವಾಗ ನಿಮ್ಗೆ ಮಾಡೋದಂಥದ್ದು ಏನಪ್ಪ ಅಂತಂದ್ರೆ ಕಂಪ್ಲೀಟ್ ರೆಡಿ ಆಗೈತಿ ಗಾಡಿ. ಸೊ ಗಾಡಿ ರೆಡಿ ಆಗಿರೋದ್ ಕಾರಣಕ್ಕೆ ನಿಮ್ಗೆ ಕಳ್ಸಕ್ಕಂತಿದ್ದು ಇಷ್ಟು. ಏನಪ್ಪ ಅಂತಂದ್ರೆ ನಿಮ್ಗೆ ಲಾಸ್ಟ್ ಟೈಮ್ ನಾನು ಹೇಳ್ದಂಗೆ ಇದು 8 ಇಂಚಿನ ಚಾನಲ್, 8 ಇಂಚ್ ಚಾನಲ್ ಬಂಪರ್ ವಿಚಾರಕ್ಕೆ ಬಂದವಪ್ಪ ಅಂತ ಇವೆಲ್ಲ 2 ಇಂಚ್ ಗಟ್ಟು, ಸೊ 4 ಇಂಚ್ ಬರ್ತೈತಿ. ಇವೆಲ್ಲ ಕ್ಲ್ಯಾಂಪು ಕಂಬದ್ದು. ನೆಕ್ಸ್ಟ್ ಒಂದು ಸೀಲಿಂಗ್ ಪೈಪು, 4 inch single pipe. So hood ಬಂದು ಡಬಲ್ ಪೈಪ್ ಹುಡ್ ಎಲ್ಲದು ಒಳಗಡೆ ಬರ್ರಿ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಇದು 12 4 ಸ್ಪೀಕರ್, ಒಂದು ಎಂಪ್ಲಿಫೈಯರ್, ಬಟನ್ ಬೋರ್ಡು ವಿತ್ ಜಾಳಿಗೆ ಲೈಟು, ಜಾಕ್ system ಫಿಟ್ಟಿಂಗು, ಈ ಥರದೊಂದು system ನಮ್ಮಲ್ಲಿ ಬರ್ತೈತಿ. ಇದನ್ನ ಆಮೇಲೆ ನಿಮಗೆ ಪ್ಲೇ ಮಾಡಿ ತೋರಿಸ್ತೇನೆ ನಾನು, ಬಟ್ ಇಲ್ಲಿ ನೋಡ್ಕೋರಿ. ಸೊ ಡಬಲ್ ಪೈಪ್ ಹಿಂದೆ ಮತ್ತು ಮುಂದೆ ಎರಡು ಡಬಲ್ ಪೈಪ್ ಬರ್ತೈತಿ. ಈ ಥರ ಸಪೋರ್ಟ್ಸ್ ಬರ್ತಾವೆ. ಆಮೇಲೆ ನಮ್ಗೆ ಮುಂದೆಲ್ಲ ಸಪೋರ್ಟ್ಸ್ ಬರಲ್ಲ, ಯಾಕಂತ ನಮ್ಮ ಮೊದಲೇ ಮತ್ತೆ ಶೇಕ್ ಆಗ್ಲಾರ ನಾವು ಕೆಲಸ ಮಾಡಿರ್ತೀವಿ ಈ ಥರ ಐತಿ ಅಂತ ಅನ್ನೋದಕ್ಕೆ. ಸೊ ಇಂಡಿಕೇಟರ್ ಜಾಳಿಗೆ ಇಲ್ಲ ನಿಮ್ಗೆ ತೋರಿಸ್ಕೊಂತ ಹೋಗೋದು. ಸೊ ಕಂಪ್ಲೀಟಾಗಿ ಫಸ್ಟ್ ಟೈಮ್ ನಾವು ಏನೇನು ಮಾಡ್ತೀವಿ ಅಂತಂದು ಎಲ್ಲ ನಿಮ್ಗೆ ತಿಳಿಸ್ಕೊಂತ ಹೋಗ್ಬಿಡ್ತೇನೆ ನಾನು. ಸ್ವಲ್ಪ ಪೇಂಟ್ ಮಾಡ್ಕೊಬೇಕಾಗ್ತದೆ, ಇದನ್ನು ಸ್ವಲ್ಪ ಜೂಮ್ ಮಾಡ್ಕೊಂಡು ಸ್ವಲ್ಪ ಇರುತ್ತೆ ಮುಂದೆ. ಇವು ನಮ್ಮ ಮೊಬೈಲ್ ನಂಬರು. ಸೊ ಯಾವ್ದಾರು ನಂಬರಿಗೆ ಕಾಲ್ ಮಾಡಿದ್ರಿ ಅಂದ್ರೆ ನಾವು ಇದು ಮಾಡ್ಕೊತೇವೆ ನಿಮ್ಗೆ. ಸರ್ ನೋಡ್ಕೊಂತೀರಿ, ಇದೆಲ್ಲ ಪೇಂಟ್ ಬಂತು, ಪಳಿ ಬಂತು, ಇದಕ್ಕೆ ಬರುವಂಥ ನಟ್ಟು ಬೋಲ್ಟು ವೈಸರು ಏನಿದ್ರಲ್ಲ ನಮ್ದು ಫಿಟ್ಟಿಂಗ್. ಸೊ ಇಂಡಿಕೇಟರ್ ಜಾಳ್ಗಿ, ಇಂಡಿಕೇಟರ್ ಮಾತ್ರ ನೀವು ತರಬೇಕಾಗ್ತದೆ ಇವನ್ನ. ಇವೆಲ್ಲ ನಿಮ್ಗೆ ಆಮೇಲೆ ನಾ ಹೇಳ್ತೇನೆ ಕ್ಲಿಯರಾಗಿ ಹೆಂಗೆ ಏನಂತೇಳಿ. ಸೊ ಒಂದು ಸೈಡ್ ನಿಚ್ಚಣಿಕೆ ಬರ್ತೈತಿ ಈ ಥರ ಪೈರಿ. ಇವೆಲ್ಲ ಪೇಂಟಿಂಗ್ ಗಿಂಟಿಂಗ್ ಯಾವ ಏನು ಹೇಳ್ತೀರಿ ಅವೆಲ್ಲ ಕ್ಲಿಯರಾಗಿ ಬರ್ತೈತೆ ನಮ್ಮಲ್ಲೇ, ಹಿಂಗೈತಿ ಅನ್ನೋ ಕಾರಣಕ್ಕನ. ಸೊ ಮ್ಯಾಲೆ ಕ್ಯಾರಿಯರ್ ಬಂತು, ಇವೆಲ್ಲ ಮಿರರ್ ಎಲ್ಲ ಅಡಿಷ್ನಲ್. ಸೊ ನೀವು ತೊಗೊಂಬರ್ಬೇಕಾಗ್ತೈತಿ ಇವನ್ನ, ಹೆಡ್ಲೈಟು ಮತ್ತು ಹಾರ್ನು. ಮುಂದೆ ಇನ್ನೊಂದು ಮುಖ್ಯವಾಗಿ ನಿಮ್ಗೆ ಹೇಳ್ಬೇಕಪ್ಪ, ಸರ್ಕಲ್ ನಾವು ಮಾಡಿಕೊಡ್ತೇವೆ. ಸೊ ಸರ್ಕಲಿಗೆ ಬರುವಂಥ ಮೂರ್ತಿ, ಆಮೇಲೆ ಮ್ಯಾಟು ಈ ಥರ ಏನೈತೆ ನೀವು ತೊಗೊಂಬರ್ಬೇಕಾಗ್ತದೆ ಸ್ನೇಹಿತರೆ. ಸೊ ನಿಮ್ಗೆ ಹೇಳಿದ ಪ್ರಕಾರ ಹೆಡ್ಲೈಟು ಹಾರ್ನು ನಿಮ್ಮ ವೈಯಕ್ತಿಕ ಆಗ್ತೈತಿ, ಮಿರರು ನಿಮ್ಮ ವೈಯಕ್ತಿಕ, ಅದಕ್ಕೆ ಬರುವಂಥ ನಟ್ಟು ಬೋಲ್ಟು ವೈಸರು ಅದೇನೈತೆ ಅಂತಂದ್ರು. ಇದು ಬಿಟ್ಟಂತ ಇದ್ರಾಗ ಏನು ಪೇಂಟ್ ಗೀಂಟು ಸೊ ಹಾಕುವಂಥ ಇದನ್ನೆಲ್ಲ ಬಂತು, ಹಸಿರು ಬಂತು, ಇವೇನು ಸೈಡ್ ಬಂತು, ಪೇಂಟಿಂಗ್ ಇದು ಕೂದ್ಲು ವಾಟರ್ ಕ್ಲೀನ್ ಎಲ್ಲ A to Z ನಾವು ಮಾಡಿಕೊಡ್ತೇವೆ. ಇಲ್ಲ ಮಾಡಿಕೊಡೋ ಪ್ರಕಾರ ನಿಮ್ಗೆ ಇನ್ನೊಂದು ರೌಂಡ್ ತೋರಿಸ್ತೇನೆ ನಾನು ಕ್ಲಿಯರ್ ಆಗಿ ಯಾವ ಥರ ಅಂತ ಹೇಳಿ ನೋಡ್ಕೊಂತ ಹೋಗ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು 8 ಇಂಚಿನ ಚಾನಲ್ ಬಂಪರು. ಅದು ಯಾವ್ದನ ಗಾಡಿ ಇರಲಿ ನಾವು ಮಾಡಿಕೊಡ್ತೀವಿ. ಕ್ಲ್ಯಾಂಪ್ಸ್ ಎಲ್ಲ ಏನೈತಲ್ಲ, ಈ ಸಿಂಪಲಾಗಿ ಬೇಕಂತ ಹೇಳಿದ್ರೆ ಇಷ್ಟಂತೂ ಮಾಡಿಕೊಟ್ಟಿವಿ ಈ ಸದ್ಯ ಈ ರೇಟಿನ ಲೆಕ್ಕಕ್ಕೆ. ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಯಾವ ಥರ ಸಪೋರ್ಟ್ ಸೈನ್ ಐತಿ ಅಂತೇಳಿ. ಇದು ಕಟಾಪುರ್ ಶ್ರೀ ಸಾಯಿ ಇಂಜಿನಿಯರಿಂಗ್ ವರ್ಕ್ಸ್ ಅಂತೇಳಿ ಪಟ್ಟದಕಲ್ ಹತ್ರ ಬರ್ತೈತಿ. ತಾಲೂಕು ಬದಾಮಿ ಬಂದು ಜಿಲ್ಲಾ ಬಾಗಲಕೋಟೆ ಬರ್ತೈತಿ. ಇದು ಏನಿತ್ತಂದ್ರು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ ನಾವು ಡಿಸ್ಪ್ಲೇ ಮೇಲೆ, ಆ ಲೆಕ್ಕಕ್ಕೆ ನೋಡ್ಕೊಂಡು ಮಾಡ್ಬೇಕು. ಇಲ್ಲೇ 12 4 ಸ್ಪೀಕರ್ ಬರ್ತಾವೆ ಸ್ನೇಹಿತರೆ. ಇದು ಆಂಪ್ಲಿಫೈರು. ಸೊ 4 ಏನದಾವಲ್ಲ 1 2 3 4 12 4 speaker ಬರ್ತೈತಿ. ಬಟನ್ ಬೋರ್ಡು ನಮ್ಮದೆಲ್ಲ ಹುಡ್ ಫಿಟ್ಟಿಂಗ್ ಈ ಥರ ಇರ್ತೈತಿ, ನೋಡ್ಕೊಬೋದು ನೀವು. ಫಸ್ಟ್ ಆಫ್ ಆಲ್ ನಮಗೆ ಏನಿದ್ರು ಒಟ್ಟು ಎಲ್ಲಿ ಶೇಕ್ ಆಗಲ್ಲ. ಇವಾಗ ನಿಮ್ಗೆ ಹೇಳಬೇಕಪ್ಪ ಅಂತಾರೆ ಯಾವ ಥರ ನೀವು ಪೇಂಟ್ ಹೇಳ್ತೀರಿ ನೋಡಿ ಸ್ನೇಹಿತರೆ, ಸೊ ಆ ಥರ ನಾವು ಮಾಡಿಕೊಡ್ತೇವೆ. ಈ ಸದ್ಯ ನಿಮ್ಗೆ ಏನು ಪ್ರೆಸೆಂಟ್ ತೋರಿಸ್ತಾ ಇದ್ದೀನಲ್ಲ ನಾನು, ಈ ತೋರಿಸುವಂಥ ಮಟೀರಿಯಲ್ಸ್ ಏನೇನಿತ್ತಲ್ಲ ಇದು A to Z pin to pin ಇವಾಗ ನಾನು ಏನು ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಸೇರಿ ನಾವೇನು ಮಾಡೀವಪ್ಪ ಅಂತಂದ್ರೆ ಎಲ್ಲ ರೈತ ಬಾಂಧವರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದೇ ಒಂದು ಉದ್ದೇಶಕ್ಕೆ ನಾವೊಂದು ಆಫರ್ ಇಟ್ಟಿವಿ. ಯಾವ ಥರ ಆಫರ್ ಇಟ್ಟಿವಪ್ಪ ಅಂತಂದ್ರೆ ಕ್ಲಿಯರಾಗಿ ನಿಮ್ಗೆ ಹೇಳ್ಬೇಕಪ್ಪ ಅಂತಾರೆ, ಈ ಸದ್ಯ ಆ್ಯಟ್ ಪ್ರೆಸೆಂಟ್ ನಿಮ್ಗೆ ಕಾಣುವಂಥ ಎಲ್ಲ ಮಟೀರಿಯಲ್ಸು ಸೇರಿ.